एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि।
ಈ ಶನಿವಾರ ಕಳೆದು ಮುಂದಿನ ಶನಿವಾರ ಮಡಿಕೇರಿಯಲ್ಲಿ ಮಿನಿ ದಸರೆಯ ವೈಭವ ಮೇಳೈಸಲಿದೆ. ಸದಾ ಹೊಸತಿನ ಅನ್ವೇಷಣೆಯಲ್ಲಿರುವ ಶಾಂತಿನಿಕೇತನ ಯುವಕ ಸಂಘವು ಈ ಬಾರಿಯೂ ಗಣೇಶೋತ್ಸವಕ್ಕೆ ಅದ್ಧೂರಿತನ ಲೇಪಿಸಲು ಸರ್ವ ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತಿದೆ. ಸಂಘದ ಉತ್ಸಾಹಿ ಹಾಗೂ ಚಿಂತನಾಶೀಲ ಅಧ್ಯಕ್ಷ ಚೇತನ್ ಮಾರ್ಗದರ್ಶನದಲ್ಲಿ ಸೆಪ್ಟೆಂಬರ್ ಇಪ್ಪತ್ತೊಂದರ ಶನಿವಾರವನ್ನು ಜನರ ಹೃದಯದಲ್ಲಿ ಮಾಸದೆ ಉಳಿಸಲು ಎಲ್ಲ ತಯಾರಿ ಮಾಡಿಕೊಳ್ಳಲಾಗುತ್ತಿದೆ. ನಲವತ್ತಾರನೇ ವರ್ಷದ ವಿಜೃಂಭಣೆಯ ಗಣೇಶೋತ್ಸವಕ್ಕಾಗಿ ಯುವಕ ಸಂಘವು ಅಯೋಧ್ಯೆಯ ರಾಮಲಲ್ಲಾನ ಮಾದರಿಯಲ್ಲೇ ಉತ್ಸವ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದೆ. ಅಯೋಧ್ಯೆಯ ಮೂರ್ತಿಗೆ ಶಿಲ್ಪಿ ಅರುಣ್ ಯೋಗಿರಾಜ್ ಜೀವ ತುಂಬಿದ್ದರೆ, ಕೃಷ್ಣಶಿಲೆಯಲ್ಲಿ ಕಡೆದಂತಿರುವ ಗಣಪನ ಭಾವಭಂಗಿಗಳಿಗೆ ಕಲಾವಿದ ಪಿ ಎ ರವಿ ಕಲಾಸ್ಪರ್ಶ ನೀಡಿದ್ದಾರೆ.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि। एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि।
ಶಾಂತಿನಿಕೇತನ ಅಧ್ಯಕ್ಷರಾದ ಚೇತನ್ ಅವರು ನಮಗೆ ಫಸ್ಟ್ ಬಂದು ಕೇಳಿದ್ರು, ಹಿಂಗೆ ಹಿಂಗೆ ಮಾಡ್ಬೇಕು, ನಾವು ಹೊಸದು ಏನಾದರೂ ಮಾಡಬೇಕು ಅಂತ ಕೇಳಿದಾಗ ಆಗ ನಾನು ಸ್ವಲ್ಪ ಯೋಚನೆ ಮಾಡಿದೆ. ಮತ್ತು ಅವರು ಬಂದು ನನಗೆ ಫೋಟೋಸ್ ಇದೆಲ್ಲ ತೋರಿಸ್ಬಿಟ್ಟು ಇದೇ ರೀತಿ ಬರಬೇಕು ಅಂತೆಲ್ಲ ಹೇಳ್ಕೊಟ್ರು. ಹಾಗೆ ನಾನು ಅದನ್ನೇ ಇದು ಮಾಡಿಕೊಂಡು ನಾವು ನಮ್ಮ ಸಹ ಕಲಾವಿದರೆಲ್ಲ ಸೇರಿಕೊಂಡು ಒಂದು ಹನ್ನೆ ಎರಡು ತಿಂಗಳಿಂದ ಶುರು ಮಾಡಿದ್ದೀವಿ. ಹಾಗೆ ಯಾವುದೇ ಒಂದು ಸಣ್ಣ ಸಣ್ಣ ಮಿಸ್ಟೇಕ್ ಇದ್ರೂ ಸರಿ ಮಾಡಿ ಕೊಡ್ತಿದ್ದರು. ಹಾಗೆಯೇ ಮತ್ತು ನಾವು ನಮಗೆ ಎಲ್ಲರಿಗೂ ಅಷ್ಟೇ ತುಂಬ ಸಂತೋಷ ಆಗಿದೆ ಅಂತಂದರೆ, ಈ ಸತಿ ನಾವು ಒಂದು ಹೊಸದಾಗಿ ರಾಮ ಬಾಲಗಣಪತ ಅಂತ ಗಣಪತಿ ಅಂತ ಹೇಳ್ಬಿಟ್ಟು ನಾವು ಮಾಡ್ಕೊಂಡು ಬಂದಿದ್ದೀವಿ ಅಂತ ಎಲ್ಲರಿಗೂ ನಮಗೆ ಖುಷಿಯಾಗಿದೆ. ಹಾಗೆ ಒಂದೇ ಮಾಡ್ಕೊಂಡು ಬರ್ತಿದ್ದೀವಿ, ಸ್ವಲ್ಪ ಚೇಂಜಸ್ ಮಾಡಿದ್ದೀವಿ. ಹಾಗೆ ನಾವು ಇಲ್ಲಿ ಕೂಲರ್ ಶೀಟಿಂದ ಎಲ್ಲ ಡಿಸೈನ್ಗಳು ಕಟ್ಟಿಂಗ್ ಆಗಲಿ ಎಲ್ಲ ಇದು ನಾವು ಸ್ಥಳ ಕಲಾವಿದರೇ ಮಾಡ್ತಿದ್ದೀವಿ. ಹಾಗೆ ಎಲ್ಲರೂ ನಮ್ಮ ಏರಿಯಾದವರು ಮತ್ತು ಹೊರಗಡೆ ಕಾಲೇಜ್ ಮಕ್ಕಳು ಇದ್ದಾರೆ. ಮತ್ತು ನಾವು ರಾತ್ರಿ ಒಂದು ಹನ್ನೆರಡರಿಂದ ಒಂದು ಗಂಟೆ ತನಕ ಮಾಡ್ತೀವಿ.
ಅಯೋಧ್ಯೆ ಗಣಪನ ಉತ್ಸವ ಮೂರ್ತಿಯನ್ನು ವೀಕ್ಷಿಸಿದ ಭಕ್ತರು ಭಾವಪರವಶರಾಗಿರುವುದು ಸುಳ್ಳಲ್ಲ. ದೂರದ ಅಯೋಧ್ಯೆಗೆ ಹೋಗಿ ರಾಮಲಲ್ಲಾನನ್ನು ಕಣ್ತುಂಬಿಕೊಳ್ಳಲು ಆಗದವರು ಮಡಿಕೇರಿಯಲ್ಲೇ ಗಣಪನ ದರ್ಶನದ ಮೂಲಕ ರಾಮನನ್ನು ಕಾಣುತ್ತಿದ್ದಾರೆ. ಆಕರ್ಷಕ ಮತ್ತು ಭಕ್ತಿಭಾವ ಮೂಡಿಸುವ ಗಣೇಶನ ಮೂರ್ತಿಯನ್ನು ಇದೇ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಅದ್ಧೂರಿ ಮೆರವಣಿಗೆ ಮೂಲಕ ವಿಸರ್ಜಿಸಲಾಗುತ್ತದೆ.
ಈ ವರ್ಷ ಒಂದು ಹೊಸದಾಗಿ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಜನವರಿಯಲ್ಲಿ ರಾಮಲಲ್ಲನ ಪ್ರತಿಷ್ಠೆ ಆಯಿತು. ಇಡೀ ದೇಶವೇ ಕಣ್ತುಂಬಿಕೊಳ್ತು. ಅದನ್ನ ಮನಸ್ಸಲ್ಲಿಟ್ಕೊಂಡು ಈ ಬಾರಿ ಗಣೇಶೋತ್ಸವದಲ್ಲಿ ಅದನ್ನೇ ಮಾಡಬೇಕು, ಹೊಸ ವಿನ್ಯಾಸದೊಂದಿಗೆ ಮಾಡಬೇಕು ಅಂತೇಳಿ ನಾನು ರವಿಯಣ್ಣ ಕೂತ್ಕೊಂಡು ಮಾತಾಡಿ ಅದರ ಬಗ್ಗೆ ಒಂದು ಇದು ಮಾಡಿದ್ದು. ನಾವು ಅಯೋಧ್ಯೆಗೆ ಹೋಗೋಕ್ಕಾಗಲಿಲ್ಲ, ಸಮಯ ಇಲ್ಲದ ಕಾರಣ, ಕಾಲಗೂಡಿ ಬಂದಿಲ್ಲ, ಅದಕ್ಕೋಸ್ಕರ ಹೋಗೋಕ್ಕಾಗಲಿಲ್ಲ. ಅದನ್ನೇ ಏನು ದೃಶ್ಯ ಮಾಧ್ಯಮಗಳಲ್ಲಿ ಫೋಟೋಗಳಲ್ಲಿ ನೋಡಿದ್ದೋ ಅದನ್ನೇ ಕಲ್ಪನೆಗೆ ತಗೊಂಡು ಅದೇ ರೀತಿ ಇರ್ಬೋದು ಅಂತೇಳಿ ರವಿಯಣ್ಣನ ಜೊತೆ ಕೂತು ಮಾತಾಡಿ ಅದೇ ವಿನ್ಯಾಸದೊಂದಿಗೆ ಮಾಡಿದ್ದೀವಿ. ಆದರೆ ಇಷ್ಟು ಅದ್ಭುತವಾಗಿ ಬರ್ತದೆ ಅಂತ ನಾವೇ ಚಿಂತನೆ ಮಾಡಿರಲಿಲ್ಲ. ಆದರೆ ಅಷ್ಟು ಚೆನ್ನಾಗಿ ಬಂದಿದೆ. ಮಡಿಕೇರಿ ಆಗಲಿ ಕೊಡಗಿಂದ ಸಮೇತ ಇದನ್ನ ನೋಡೋಕ್ಕೆ ಜನ ಬರ್ತಿದ್ದಾರೆ. ಅದೇ ನಮಗೊಂದು ಖುಷಿ.
ಯುವಕ ಸಂಘದ ಗಣೇಶೋತ್ಸವವೇ ಒಂದು ಆಕರ್ಷಣೆಯಾದರೆ ಮಗದೊಂದು ವಿಶೇಷ ಮೆರವಣಿಗೆಯಲ್ಲಿ ಸಾಗಲಿರುವ ಮಂಟಪದ ಶೋಭಾಯಾತ್ರೆ. ಗಣೇಶನ ಪೌರಾಣಿಕ ಕಥಾಹಂದರವೊಂದನ್ನು ಕಣ್ಣ ಮುಂದೆ ಕಟ್ಟಿಕೊಡಲು ಯುವಕ ಸಂಘದ ಸಕ್ರಿಯ ಸದಸ್ಯರು ಕಾರ್ಯತತ್ಪರರಾಗಿದ್ದಾರೆ. ಮಯೂರ ಸಹಿತ ದರ್ಶನ ನೀಡಲಿರುವ ಮಯೂರೇಶ್ವರ ಗಜಾನನ ದೈತ್ಯ ಸಿಂಧುರಕ್ಕಸರಾಜನನ್ನು ಸಂಹರಿಸುವ ದೃಶ್ಯರೂಪಕ ಈ ಬಾರಿ ಮಂಟಪದಲ್ಲಿ ಕಣ್ಕೋರೈಸಲಿದೆ. ದೈತ್ಯ ಶರೀರದ ಸಿಂಧು, ಮಯೂರೇಶ್ವರ ಗಣೇಶ ಸೇರಿದಂತೆ ಸುಮಾರು ಹದಿನಾರು ಕಲಾಕೃತಿಗಳು ಮಂಟಪದಲ್ಲಿ ಶೋಭಿಸಲಿವೆ. ದೈತ್ಯ ಸಂಹಾರದ ಬಳಿಕ ಮಯೂರೇಶ್ವರನು ಪುಣ್ಯಭೂಮಿ ಸಂಧ್ಯಾಕ್ಷೇತ್ರದಲ್ಲಿ ನೆಲೆಸುತ್ತಾನೆ. ಸಂಧ್ಯಾಕ್ಷೇತ್ರದ ಅಷ್ಟವಿನಾಯಕ ದೇವಾಲಯದ ಐತಿಹ್ಯ ಕೂಡ ಕಥೆಯೊಂದಿಗೆ ಬೆರೆತುಕೊಂಡಿದೆ.
ಏನು ಇವತ್ತು ಕೊಡಗಿನ ಜನತೆ ನಮ್ಮನ್ನ ಪ್ರೇರಣೆ ಮಾಡಿ ಈ ಕೆಲಸ ನಾವಿಷ್ಟು ವೈಭವಯುತವಾಗಿ ನಡೆಸೋಕ್ಕೆ ಗಣೇಶೋತ್ಸವ ಕಾರಣ ಆಗಿದೆ. ಇಪ್ಪತ್ತೊಂದನೇ ತಾರೀಕಿಗೆ ವೈಭವದ ಶೋಭಾಯಾತ್ರೆ ನಡೆದಿದೆ. ಲೋಕ ಕಲ್ಯಾಣಕ್ಕಾಗಿ ಮಯೂರೇಶನಿಂದ ದೈತ್ಯ ಸಿಂಧುರಾಜನ ಸಂಹಾರ ಎಂಬ ಕಥಾ ಸಾರಾಂಶವನ್ನು ಅಳವಡಿಸಿದ್ದೀವಿ. ಸುಮಾರು ಹದಿನಾರು ಕಲಾಕೃತಿಗಳು ಅಳವಡಿಸಲಾಗ್ತದೆ. ರವಿಯಣ್ಣನ ತಂಡ ಒಂದು ಇಪ್ಪತ್ತು ಇಪ್ಪತ್ತೈದು ಜನ, ಶಾಂತಿನಿಕೇತನದ ತಂಡವೇ ಒಂದು ಇಪ್ಪತ್ತೈದು ಜನ ಇದಕ್ಕೋಸ್ಕರ ಕೆಲಸ ಮಾಡ್ತಿದ್ದಾರೆ, ಹಗಲಿರುಳು ಕೆಲಸ ಮಾಡ್ತಿದ್ದಾರೆ. ಇಡೀ ಕಥಾ ಸಾರಾಂಶವನ್ನು ಆರ್ ಬಿ ರವಿಯವರು ಮಾಡ್ತಿದ್ದಾರೆ. ಬೆಂಗಳೂರಿನ ಆರ್ ಜೆ ಫೈರಿಂದ ಸ್ಟುಡಿಯೋ ಹಾಗೂ ಕೂಲ್ ಫೈರ್. ಈ ಬಾರಿ ಒಂದು ಹೊಸ ಕೊಡಗಿನ ಜನತೆ ಏನು ಅಪೇಕ್ಷೆ ಪಡ್ಕೊಂಡಿದ್ದಾರೆ ಅದಕ್ಕೆ ತಕ್ಕಂತೆ ವೈಭವದ ಮಂಟಪವನ್ನು ತರ್ತಿದ್ದೀವಿ. ಎಲ್ಲರೂ ಸಹಕರಿಸ್ಕೊಂಡು ಬಂದಿದ್ದಾರೆ. ಇದೇ ರೀತಿ ಸಹಕರಿಸಿ ಇಪ್ಪತ್ತೊಂದನೇ ತಾರೀಕಿಗೆ ನಮಗೆ ಏನು ಶೋಭಾಯಾತ್ರೆ ಇದೆ, ಇಡೀ ಕೊಡಗಿನ ಜನ ಅದನ್ನ ನೋಡಬೇಕು ಅಂತೇಳಿ ಕೇಳ್ಕೊಳ್ತೀವಿ.
ಮಡಿಕೇರಿಯ ಖ್ಯಾತ ಕಲಾವಿದರಾಗಿದ್ದ ದಿವಂಗತ ಅಣ್ಣು ಅವರ ಸುಪುತ್ರರಾದ ಪಿ ಎ ರವಿ ತಮ್ಮ ತಂದೆಯ ಕಲಾಚಾತುರ್ಯವನ್ನೇ ಮುಂದುವರಿಸುತ್ತಾ ಶಾಂತಿನಿಕೇತನ ಯುವಕ ಸಂಘದ ಕ್ರಿಯಾಶೀಲ ತಂಡದೊಂದಿಗೆ ಸಾಗಿ ಬಂದಿದ್ದಾರೆ. ಸರ್ಕಾರಕ್ಕಿಂತ ಸಂಘದ ಮೂಲಕವೇ ಕಲೆಗೆ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತಿದೆ ಎನ್ನುತ್ತಾರೆ ರವಿ. ಅದೇ ರೀತಿ ಶಾಂತಿನಿಕೇತನ ಯುವಕ ಸಂಘವನ್ನು ಕಳೆದ ಇಪ್ಪತ್ತೇಳು ವರ್ಷ ನಿರಂತರವಾಗಿ ಮುನ್ನಡೆಸಿಕೊಂಡು ಬರುತ್ತಿರುವುದಲ್ಲದೆ ಪ್ರತಿ ವರ್ಷ ದಾನಿಗಳ ಸಹಕಾರದಿಂದ ಲಕ್ಷಾಂತರ ವೆಚ್ಚದಲ್ಲಿ ಮಿನಿ ದಸರೋತ್ಸವದ ಮೂಲಕ ವಿಭಿನ್ನ ಗಣೇಶೋತ್ಸವವನ್ನು ಜನರಿಗೆ ಅರ್ಪಿಸುವಲ್ಲಿ ಸಂಘದ ಚೇತನವಾಗಿರುವ ಅಧ್ಯಕ್ಷ ಚೇತನ್ ಅವರ ಅದಮ್ಯ ಶ್ರಮ ಅಡಗಿದೆ ಎಂಬುದರಲ್ಲಿ ಎರಡು ಮಾತಿಲ್ಲ. ಅಯೋಧ್ಯೆ ಗಣಪನ ಶಾಂತಿ ಮಂತ್ರ, ಮಯೂರೇಶ್ವರನ ವಿಜಯದ ಓಂಕಾರನಾದ ಮತ್ತು ಅಬ್ಬರಿಸಿ ಬೊಬ್ಬಿರಿಯುವ ದೈತ್ಯರ ಹೂಂಕಾರಗಳು ಮಂಜಿನ ನಗರಿಯ ಅಷ್ಟದಿಕ್ಕುಗಳಲ್ಲೂ ಪ್ರತಿಧ್ವನಿಸುವಂತೆ ಮಾಡಲು ಶಾಂತಿನಿಕೇತನ ಯುವಕ ಸಂಘ ಸನ್ನದ್ಧವಾಗಿದೆ. ಈ ಅಮೋಘ ದೃಶ್ಯಕಾವ್ಯವನ್ನು ಸಾಕ್ಷಾತ್ಕರಿಸಿಕೊಳ್ಳಲು ಜನರು ತುದಿಗಾಲಲ್ಲಿ ಕಾಯುತ್ತಿದ್ದಾರೆ.